Kodagu Dhwani digital media, ಇದು ಕೊಡಗಿನ number one YouTube channel.
Mahaganapati ಮಾತಂಗವದನ ಮೂಷಿಕ ವಾಹನ ಮಂಗಳ ಚರಣ.
ಕಾನ್ಸೆಪ್ಟಿನ ಅಡಿಯಲ್ಲಿ ಪ್ರತಿ ವರ್ಷ ಅವರು ಜೂನ್ ತಿಂಗಳ ಐದರಂದು.
ಅವರು ಯೋಗ ಕ್ಲಾಸು ಎಲ್ಲ ಕಂಡು ಸಾಮೂಹಿಕ ಯೋ ಯೋಗ ಅದನ್ನು ಮಾಡಿಸ್ಕೊಂಡು ಪ್ರತಿ.
ಮುಖಿ ಕಾರ್ಯಕ್ರಮ ಇರಬಹುದು, ಶೋಷಿತ ಜನರ ಏನು ಬೇಕು ಬೇಡಿಕೆ ಇದೆ ಅದರ.
ಅತಿ ಕುತೂಹಲದಿಂದ ಕಾಯ್ತಾ ಇದ್ದೀರಾ. ಇಂಥ ಸಂದರ್ಭದಲ್ಲಿ ನಾನು ಏನು ಹೆಚ್ಚಿಗೆ ಮಾತಾಡಕ್ ಬಯ.
ಸರ್, ಗೋಣಿಕೊಪ್ಪದಲ್ಲಿ ಇಂಥ ಒಂದು ಪ್ಲ್ಯಾಟ್ಫಾರಮನ್ನು ಈ ರೀತಿಯಲ್ಲಿ ಫುಟ್ಬಾಲ್ಗೆ ಒಂದು ಅವಕಾಶನ ಮಾಡಿಕೊಡ್ತಾ ಇದ್ದೀರಿ ಸರ್, ತಮ್ಗೆ ಎಷ್ಟು ಖುಷಿ ಆಗುತ್ತೆ ಅಂತೇಳಿ ಇಂಥದ್ದೆಲ್ಲ ಮಾಡಿದಾಗ ಸರ್?
ತುಂಬ ಖುಷಿ ಆಗುತ್ತಿದೆ ಸರ್. ಯಾಕೆಂದರೆ ಇದುವರೆಗೆ ಇದು ಈಗ ಕೊಡಗಲ್ಲೇ ಈ ಥರ ಒಂದು ಟೂರ್ನಮೆಂಟ್ ಯಾರಿಗೂ ಮಾಡೋಕ್ಕಾಗಿಲ್ಲ ಇಷ್ಟುವರೆಗಾಗಿ.
ಹೌದು
ಅಂದರೆ ನಮ್ಮ ಆಲ್ ಸ್ಟಾರ್ ನಮ್ಮ ತಂಡದವರು ಸಹ ಎಲ್ಲರೂ ಒಂದು ಕೈ ಜೋಡಿಸ್ಬಿಟ್ಟು ಈ ಥರ ಒಂದು ಮಾಡಿದ್ದಾರೆ.
ಹಾಂ
ಯಾಕೆಂದರೆ ಇದೇ ಫಸ್ಟ್ ಆಗಿರ್ಬೋದು ಇದು ಕೊಡಗಿಗೆ ಮಾಡ್ತಿರೋದು.
ಹೌದು,
ಯಾಕೆಂದರೆ ಇದರಿಂದ ನಾವು ಬರೋದು ಹಣ ಹಣವನ್ನು ಬಡ ಎರಡು ಹೆಣ್ಣು ಮಕ್ಕಳನ್ನು ಮದುವೆ ಮಾಡಿಸ್ಬೇಕು ಅಂತ ಯೋಚನೆ ಮಾಡ್ಕೊಂಡಿದ್ದೀವಿ.
ಯೋಚನೆ ಮಾಡ್ತೇವೆ ಸರ್.
ಹಾಂ, ಹೌದು.
ಇಂಥ ಒಂದು ಗ್ಯಾಲರಿ ಮಾಡಿದಿರಿ, ಪ್ರೇಕ್ಷಕರಿಗೆ ಅವಕಾಶ ಕೊಟ್ಟಿದ್ದೀರಿ, ಫ್ಲಡ್ ಲೈಟ್ ಮಾಡಿದ್ದೀರಿ, ಸಂಜೆ ಸಮಯ ಕಳೀಲಿಕ್ಕೆ ಒಂದು ಅವಕಾಶನೂ ಕೊಟ್ಟಿದ್ದೀರಿ. ಈ ಎಲ್ಲ ಮಾಡೋಕೆ ಸುಮಾರು ಎಷ್ಟು ಸಮಯ ತಗೊಂಡ್ರಿ ಸರ್? ಈ ಥರ ಆಲೋಚನೆಗಳು ಹೆಂಗೆ ನಿಮ್ಗೆ ಆಯಿತು?
ಇದು ಎರಡು ತಿಂಗಳಿಂದ ನಾವು ಯೋಚನೆ ಮಾಡ್ತಾ ಬಂದು ಮನ್ ಮಾಡಿದ್ದೀವಿ.
ಓಕೆ,
ಅಂದರೆ ಈ ಥರ ಮಾಡಬೇಕಾದ್ರೆ ನಮಗೆ ಸುಮಾರು ಈ ಬ್ಯಾ ಹಿಂದ್ಗಡೆಯಿಂದ ಬ್ಯಾ ಸುಮಾರು ತೊಂದರೆಗಳಾಯಿತು.
ಹಾಂ, ಮನೆ ತಗೊಂಡ್ಲಿಲ್ಲ, ಮನಸ್ಸಿಗೆ ಹಾಕ್ಕೊಳ್ಳಿಲ್ಲ.
ಆದರೂ ನಾವು ಅದನ್ನ ಮುಖ್ಯ ಮ ತಗೊಂಡಿಲ್ಲ, ಆದರೂ ಸಹ ನಾವು ಹಾಕ್ಕೊಂಡಿಲ್ಲ. ಅದ್ರ ಸಹ ನಮಗೆ ಬ ಸಪೋರ್ಟರ್ಸ್ ಆಗಿ ನಮ್ಮ ಟಿ ಟಿ ಪಿ ಗ್ರೂಪ್ ಅವರು ಮತ್ತು ಸುಮಾರು ನಮ್ಮ ಸ್ಪಾನ್ಸರ್ಗಳು ವಿಶ್ವಾಸ ಮಾಡಿ ಎಲ್ಲ ಮಾಡಿ ನಮ್ಗೆ ಈ ಥರ ಮಾಡೋಕ್ಕೆ ಒಂದು ಅವಕಾಶ ಕೊಟ್ಟಿದ್ದಾರೆ.
ಹಾಂ, ವೆಲ್ ವಿಶರ್ಸ್ ವೆಲ್ ವಿಶರ್ಸ್ ಎಲ್ಲ ಬಂದಿದೆ. ಹಾಂ
ಅವರಿಗೆಲ್ಲರಿಗೂ ನನ್ನ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ ಸರ್.
ಸರ್, ಇವತ್ತು ಎಷ್ಟೊಂದು ಖುಷಿ ಆಗುತ್ತೆ ಅಂತೇಳಿ ಆ ಥರ ವಿಘ್ನಗಳೆಲ್ಲ ಸಹಜವಾಗಿ ಇದ್ದೇ ಇರ್ತದೆ. ಒಂದು ಯಾರು ಮುಂದೆ ಹೋದಾಗ ಕ ಕಾಲ ಎಳೆಯೋರು ಸಹಜವಾಗಿ ಇರ್ತಾರೆ ಎಲ್ಲ ಫೀಲ್ಡಲ್ಲಿ.
ಇರುತ್ತೆ
ಸರ್, ಇವತ್ತು ಈ ಥರ ಒಂದು ನೋಡುವಾಗ ಎಷ್ಟು ಖುಷಿ ಆಗುತ್ತೆ ಅಂತ?
ಇರ್ತಾರೆ ಸರ್, ಇರ್ತಾರೆ ಸರ್. ಯಾಕೆಂದರೆ ಕಾಲು ಎಳೆಯೋರು ಇದ್ದರೂ ಸಹ ಅದ್ರ ಅವ್ರ ಮುಂದೆ ನಾವು ತಲೆ ಎತ್ತಿ ನಡಿಬೇಕು ಅಂತ ನಾವು ಯೋಚನೆ ಮಾಡಿಕೊಂಡು ಈ ಥರ ಎಲ್ಲ ಸಕ್ಸಸ್ ಆಗಿದ್ದೀರಿ ಸರ್.
ಅದರಲ್ಲಿ ಸಕ್ಸಸ್ ಆಗಿದ್ರಿ. ಹಾಂ, ಹ್ಯಾಪಿ ಸರ್, thank you.
ಅದರಿಂದ ಹ್ಯಾಪಿ ಸರ್, ತುಂಬ ಸಂತೋಷ ಆಯ್ತು. Thank you sir.
ಸ್ಟೇಟ್ ಲೆವೆಲಲ್ಲಿ ತಾವೆಲ್ಲ ಭಾಗವಹಿಸಿ ಇವತ್ತು ಇಂಥ ಒಂದು ಗೋಣಿಕೊಪ್ಪಕ್ಕೆ ತಾವು ಬಂದಾಗ ಸರ್ ಮಕ್ಕಳಿಗೆ ಏನು ಮೆಸೇಜ್ ಪಾಸ್ ಮಾಡ್ಬೋದು ಅಂತೇಳಿ ತಾವು ಒಬ್ಬ ಕ್ರೀಡಾಪಟು ಹಾಗಾಗಿ?
ಇದೊಂದು ಕೊಡಗು ಜಿಲ್ಲೆಯ ಇತಿಹಾಸದಲ್ಲಿ ಇಂಥ ಒಂದು ಫುಟ್ಬಾಲ್ ಪಂದ್ಯಾವಳಿ ನಾನು ನೋಡಿದ ಮಟ್ಟಿಗೆ ನಡೆದಿಲ್ಲ. ಭಾಳ ಅಚ್ಚುಕಟ್ಟಾಗಿ ಒಂದು ಸುಸಜ್ಜಿತವಾದಂಥ ಒಂದು ಮೈದಾನದಲ್ಲಿ ಒಂದು ಗ್ಯಾಲರಿ ನಿರ್ಮಿತವಾಗಿ ಒಂದು ಭಾಳ ಒಂದು ಅಂತಾರಾಷ್ಟ್ರೀಯ ಗುಣಮಟ್ಟದ ಒಂದು ಮೈದಾನವನ್ನು ಸಿದ್ಧಪಡಿಸಿ ಆಲ್ ಸ್ಟಾರ್ ಅವರು ಈ ಪಂದ್ಯಾವಳಿಯನ್ನು ಆಯೋಜನೆ ಮಾಡಿದ್ದಾರೆ. ಮೊದಲ ಬಾರಿ ಅವರಿಗೆ ನಾನು ಪಂದ್ಯಾವಳಿ ಆಯೋಜನೆ ಮಾಡೋದಕ್ಕೆ ಅವರಿಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಅದೇ ರೀತಿ ಕೊಡಗು ಜಿಲ್ಲೆಯಲ್ಲಿ ಇತ್ತೀಚಿನ ದಿನಗಳಲ್ಲಿ ಯುವ ಫುಟ್ಬಾಲ್ ಆಟಗಾರರು ಗ್ರಾಮೀಣ ಭಾಗದಲ್ಲಿ ಫುಟ್ಬಾಲ್ ಕ್ರೀಡೆಯತ್ತ ಆಸಕ್ತಿ ತೋರ್ತಿದ್ದಾರೆ. ಗ್ರಾಮೀಣ ಭಾಗದಲ್ಲಿ ಒಂದು ಅಂತಾರಾಷ್ಟ್ರೀಯ ಗುಣಮಟ್ಟದ ಆಟಗಾರರೊಂದಿಗೆ ಮತ್ತು ಭಾರತ ದೇಶ ಮತ್ತು ಐ ಲೀಗ್ನಲ್ಲಿ ಪ್ರದರ್ಶನ ತೋರಿದಂಥ ಆಟಗಾರರು ಈ ಪಂದ್ಯಾವಳಿಯಲ್ಲಿ ಭಾಗವಹಿಸುತ್ತಿರುವುದರಿಂದ ನಮ್ಮ ಗ್ರಾಮೀಣ ಭಾಗದ ಆಟಗಾರರು ಮತ್ತು ಪ್ರತಿಭೆಗಳಿಗೆ ಅವರ ಆಟವನ್ನು ನೋಡಿ ಅವರೊಂದಿಗೆ ಆಟ ಆಡಿ ಇನ್ನಷ್ಟು ಅನುಭವ ಹೊಂದಿ ರಾಜ್ಯ ಮಟ್ಟದಲ್ಲಿ ಉತ್ತಮ ಪ್ರದರ್ಶನ ನೀಡಲು ಈ ಒಂದು ಒಳ್ಳೆ ಸೂಕ್ತ ವೇದಿಕೆ ಅಂತ ನನ್ನ ಪ್ರಕಾರ ಅನಿಸ್ತಾ ಇದೆ. ಇದೊಂದು
ಸರ್, ಈಗ ಯೂತ್ಸ್ಗಳು ಸ್ವಲ್ಪ ಡೈವರ್ಟ್ ಆಗ್ತಿದ್ದಾರೆ ಮೊಬೈಲ್ ಇಂಥದ್ರಲ್ಲಿ ಒಂದು ತಾವು ಏನು ಮೆಸೇಜ್ ಕೊಡ್ಬೋದು ಒಂದು ಕ್ರೀಡಾಪಟುವಾಗಿ ಮೈದಾನಕ್ಕೆ ಬೆಳಗ್ಗೆ ಸಂಜೆ ಬರೋದ್ರಿಂದ ಏನಾಗುತ್ತೆ?
ಇತ್ತೀಚಿನ ದಿನಗಳಲ್ಲಿ ಯುವಕರು ಒಂದು ಕಡೆ ಮಾದಕ ವ್ಯಸನ ಮತ್ತು ಮೊಬೈಲ್ಗಳಿಗೆ ಅತಿ ಅತಿ ಹೆಚ್ಚಾಗಿ ದಾಸರಾಗ್ತಿದ್ದಾರೆ. ಕ್ರೀಡೆಯಿಂದ ಒಬ್ಬ ಮನುಷ್ಯನ ಮಾನಸಿಕ ಮತ್ತು ದೈಹಿಕವಾಗಿ ಅವನಿಗೆ ಬೆಳವಣಿಗೆ ಸಾಧಿಸಲು ಸಾಧ್ಯ. ಒಂದು ಮೊಬೈಲ್ನಲ್ಲಿ ಆಡುವವನು ಮತ್ತು ಮೈದಾನದಲ್ಲಿ ಆಡುವವನ ಬುದ್ಧಿ ನಿಜಕ್ಕೂ ಕೂಡ ಚುರುಕಾಗಿರುತ್ತೆ. ಮೊಬೈಲ್ ಅಂತಂದರೆ ಆ ಒಂದು ನಾಲ್ಕು ಗೋಡೆ ಮಧ್ಯೆಗೆ ಮಾತ್ರ ಆತ ಆತ ಸೀಮಿತ ಆಗಿರ್ತಾನೆ. ಆದರೆ ಈ ಗ್ರೌಂಡಲ್ಲಿ ಮೈದಾನದಲ್ಲಿ ದಿನನಿತ್ಯ ಆತ ಆತ ಆಟಗಾರನಾಗಿದ್ದರೆ ಅವನಿಗೆ ಅಲ್ಲಿ ಅವನಲ್ಲಿ ಹಲವಾರು ಬದಲಾವಣೆಗಳನ್ನು ಕಾಣಬಹುದು. ಕ್ರೀಡೆ ಮನುಷ್ಯನಲ್ಲಿ ಹಲವಾರು ಬದಲಾವಣೆಗಳು ಮತ್ತು ಗೆಳೆಯರನ್ನು ಸೃಷ್ಟಿಸುತ್ತೆ. ಈ ಮೊಬೈಲ್ ಲೋಕದಲ್ಲಿ ಮುಳುಗಿದವರಿಗೆ ಯಾವತ್ತೂ ಕೂಡ ಒಂದು ಜೀವನದಲ್ಲಿ ಯಶಸ್ಸು ಕಾಣಿ ಸಾಧಿಸ ಸಾಧ್ಯ ಇಲ್ಲ ಅಂತ ನಾನು ಹೇಳ್ತಾ ಇದ್ದೀನಿ.
ಸರ್, ಗೋಣಿಕೊಪ್ಪಲಿನ ಯೂತ್ಸ್ ಅವರು ಈ ಥರದ್ದೆಲ್ಲ ಸೇರಿ ಒಂದು ಆಲ್ ಸ್ಟಾರ್ ಅಂತೇಳಿ ಒಂದು ಕ್ಲಬ್ಬನ್ನು ರಚನೆ ಮಾಡಿಕೊಂಡು ಆ ಮೂಲಕ ಗೋಣಿಕೊಪ್ಪ ಜನತೆಗೆ ಯೂತ್ಸಿಗೆ ಒಂದು ಒಳ್ಳೆ ಪ್ಲ್ಯಾಟ್ಫಾರ್ಮ್ ಕೊಟ್ಟು ಇಂಥ ಒಂದು ವೇದಿಕೆಗೆ ಬನ್ನಿ, ನಾವು ನಿಮ್ಗೆ ಅವಕಾಶ ಕೊಡ್ತೀನಿ ಅಂತ ಅವರಿಗೆ ಆ ಕ್ಲಬ್ ಅವ್ರಿಗೆ ಏನು ಹೇಳ್ಬೋದು ಅಂತ?
ಆಲ್ ಸ್ಟಾರ್ ಎರಡು ಸಾವಿರದ ಹದಿನೈದರಲ್ಲಿ ಸ್ಟಾ ಆರಂಭಗೊಂಡು ಈಗ ಎರಡು ಸಾವಿರದ ಇಪ್ಪತ್ತೈದು ಹತ್ತು ವರ್ಷ ಸುದೀರ್ಘ ಹತ್ತು ವರ್ಷಗಳ ಕಾಲ ಹಲವಾರು ಯುವ ಪಟುಗಳಿಗೆ ಒಂದು ಸೂಕ್ತ ಒಂದು ಉತ್ತಮ ವೇದಿಕೆಯನ್ನು ಕಲ್ಪಿಸಿದ್ದಾರೆ. ಅದಲ್ಲದೆ ಒಂದು ಫುಟ್ಬಾಲ್ ಪಂದ್ಯಾವಳಿ ಎಲ್ಲರಿಗಿಂತಲೂ ವಿಭಿನ್ನವಾಗಿ ಎಲ್ಲರಿಗಿಂತ ಎಲ್ಲರಿಗೂ ಸಮಾಜಕ್ಕೆ ಒಂದು ಸಂದೇಶವನ್ನು ಕೊಡುವ ನಿಟ್ಟಿನಲ್ಲಿ ಒಂದು ಉತ್ತಮ ರೀತಿಯ ಫುಟ್ಬಾಲ್ ಪಂದ್ಯಾವಳಿ ಆಯೋಜನೆ ಮಾಡಿ ಅದರಲ್ಲಿ ವಿಶೇಷವಾಗಿ ಡ್ರಗ್ಸ್ ಬಿಡಿ ಫುಟ್ಬಾಲ್ ಆಡಿ ಅಂತ ಒಂದು ಒಳ್ಳೆಯ ಸಂದೇಶವನ್ನು ಆಲ್ ಸ್ಟಾರ್ ಅವರು ನೀಡಿದ್ದಾರೆ. ನಿಜಕ್ಕೂ ಕೂಡ ಇದೊಂದು ಒಳ್ಳೆಯ ಮಾದರಿ ಕೆಲಸ. ಆಲ್ ಸ್ಟಾರ್ ಅವರು ಆಯೋಜನೆ ಮಾಡಿರುವಂಥ ಈ ಫುಟ್ಬಾಲ್ ಪಂದ್ಯಾವಳಿ ಎಲ್ಲ ಸಂಘ ಸಂಸ್ಥೆಗಳಿಗೊಂದು ಮಾದರಿಯಾಗಿದೆ. ಅದನ್ನು ಆಲ್ ಸ್ಟಾರ್ ಅವರು ಭಾಳ ಕಷ್ಟಪಟ್ಟು ಕಳೆದ ಒಂದು ವರ್ಷಗಳಿಂದ ನಿರಂತರವಾದ ಪ್ರಯತ್ನದ ಮೂಲಕ ಈ ಪಂದ್ಯಾವಳಿಯನ್ನು ಆಯೋಜನೆ ಮಾಡಿದ್ದಾರೆ. ಒಂದು ಫುಟ್ಬಾಲ್ ಪಂದ್ಯಾವಳಿ ಆಯೋಜನೆ ಮಾಡೋದು ಅಷ್ಟು ಸುಲಭದ ವಿಷಯ ಅಲ್ಲ. ಅದರ ಹಿಂದೆ ನಿರಂತರವಾದ ಕಠಿಣ ಪರಿಶ್ರಮ ಇರುತ್ತೆ, ದಾನಿಗಳ ಸಂಪರ್ಕ ಆಗಲಿ. ನೀವು ಈ ಮೈದಾನವನ್ನು ನೋಡ್ಬೋದು, ಸುಸಜ್ಜಿತವಾದಂಥ ಒಂದು ಮೈದಾನವನ್ನು ಆಲ್ ಸ್ಟಾರ್ ಅವರು ಸಂಘಟಿಸಿದ್ದಾರೆ. ಇದು ಮೈದಾನಕ್ಕೆ ಒಂದು ಕನಿಷ್ಠ ಒಂದು ವಾರಗಳ ಹಿಂದೆ ಈ ಗ್ರೌಂಡಲ್ಲೇ ಅವರು ರಾತ್ರಿ ಹಗಲು ಎನ್ನದೇ ಕೆಲಸ ಮಾಡಿದ್ದಾರೆ. ನನಗೆ ಗೊತ್ತಿರುವ ಹಾಗೆ ಬೆಳಿಗ್ಗೆ ಆರು ಗಂಟೆಯಿಂದ ಸಂಜೆ ನೈಟು ಎರಡು ಗಂಟೆ ಮೂರು ಗಂಟೆವರೆಗೆ ಗ್ರೌಂಡಲ್ಲೇ ನಮ್ಮ ಆಲ್ ಸ್ಟಾರ್ ಯುವಕರು ನಿಂತಿದ್ದಾರೆ. ಅವರ ಕಠಿಣ ಪರಿಶ್ರಮ ಈ ಮೈದಾನದಲ್ಲಿ ನಾವು ಕಾಣ್ತಾ ಇದ್ದೀವಿ. ಆಲ್ ಸ್ಟಾರ್ ಅವರು ನಿಜಕ್ಕೂ ಕೂಡ ಈ ಕೊಡಗು ಜಿಲ್ಲೆಯಲ್ಲಿ ಒಂದು ಪ್ರತಿಷ್ಠಿತ, ಒಂದು ಎಲ್ಲರಿಗೂ ಮಾದರಿ ಸಂಸ್ಥೆಯಾಗಿ ಬೆಳೆದಿದೆ ಅಂತ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಸರ್, ತಾವೊಬ್ಬರು ಹಿರಿಯರಾಗಿ ಹಲವು ಸಂಘ ಸಂಸ್ಥೆಯಲ್ಲಿ ದುಡಿದ ಅನುಭವ ಇರೋದ್ರಿಂದ ಕ್ರೀಡೆಗೆ ವಿಶೇಷವಾದಂಥ ಆಸಕ್ತಿ ವಹಿಸಿದ್ರು. ಸರ್, ಗೋಣಿಕೊಪ್ಪದಲ್ಲಿ ಇಂಥ ಒಂದು ಕ್ರೀಡೆ ಈ ರೀತಿಯಲ್ಲಿ ಫೆಡ್ಲೈಟಲ್ಲಿ ಆಗ್ತಾಯಿದೆ, ತಮಗೆ ಎಷ್ಟೊಂದು ಖುಷಿಯಾಗುತ್ತೆ ಮತ್ತು ಏನು ಸಮಾಜಕ್ಕೆ ಸಂದೇಶ ಕೊಡ್ಬೋದು ಸರ್?
ಇಂದಿನ ಆಧುನಿಕ ಯುಗದಲ್ಲಿ ಇಂಥ ವರ್ಣರಂಜಿತ ಕಾರ್ಯಕ್ರಮಗಳು ಸಮಾಜದ ಬಹುಮುಖ ಕ್ರೀಡಾ ಪ್ರತಿಭೆಗಳಿಗೆ ಒಂದು ಸ್ಫೂರ್ತಿಯನ್ನು ಕೊಡ್ತದೆ ಅಂತ ನಾನು ಹೇಳ ಬಯಸ್ತೇನೆ. ಅದೇ ರೀತಿ ಈ ಒಂದು ಸಂಘಟನೆ ಮೊನ್ನೆಯಿಂದ ಪ್ರಾರಂಭದಿಂದಲೂ ನಾನು ಗಮನಿಸಿದ್ದೀನಿ. ಚತುರ ಯುವಕರು ಯುವಕರ ಒಂದು ತಂಡ ಕಟ್ಟಿಕೊಂಡು ದೊಡ್ಡ ಮಟ್ಟದಲ್ಲಿ ಕ್ರೀಡೆಗೆ ಉತ್ತೇಜನವನ್ನು ಕೊಟ್ಟು ಮತ್ತು ಕ್ರೀಡಾ ಅಭಿಮಾನಿಗಳಿಗೂ ಕ್ರೀಡಾ ಪ್ರೇಮಿಗಳಿಗೂ ಒಂದು ಔತಣಕೂಟ ಅಂತ ಹೇಳ್ಬೋದು ಇಂದಿನಿಂದ. ಅದೇ ರೀತಿ ಕ್ರೀಡಾಪಟುಗಳಿಗೆ ಒಳ್ಳೆಯ ಒಂದು ಅವಕಾಶ, ಇಂಥ ಅವಕಾಶವನ್ನು ಬಳಸಿಕೊಂಡು ಮುಂದಿನ ಭವಿಷ್ಯದಲ್ಲಿ ಅವರಿಗೆ ರಾಜ್ಯ ರಾಷ್ಟ್ರ ಮಟ್ಟದಲ್ಲೂ ಕೂಡ ತಮ್ಮ ಪ್ರತಿಭೆಯನ್ನು ತೋರ್ಪಡಿಸಿ ಆ ಮಟ್ಟಕ್ಕೂ ಹೋಗ್ಬೋದು ಇಂಥ ಒಂದು ಕಾರ್ಯಕ್ರಮದಲ್ಲಿ. ಅದೇ ರೀತಿ ಇಂಥ ಸಣ್ಣ ಒಂದು ಪುಟ್ಟ ಗ್ರಾಮ ಗೋಣಿಕೊಪ್ಪಲು, ದೊಡ್ಡ ಜನಸಂಖ್ಯೆ ಏನಿಲ್ಲ, ಆದರೂ ಈ ಮಟ್ಟದಲ್ಲಿ ಮಾಡಿರೋದು ನಿಜಕ್ಕೂ ಸಂತೋಷದ ವಿಚಾರ. ನಿಜಕ್ಕೂ ಇಂಥದ್ದು ಅವಶ್ಯಕತೆ ಇದೆ. ಇದಕ್ಕೆ ನನ್ನ ಸಹಕಾರ ಸಹಮತ ಎಲ್ಲ ತ ರೀತಿಯಲ್ಲಿ ಇರ್ತದೆ. ತನು ಮನ ಧನ ಅಂತ ಹೇಳ್ತಾರಲ್ಲ, ಅದೆಲ್ಲ ನಂದು ಕೊಡುಗೆ ಇರ್ತದೆ. ಅದೇ ರೀತಿ ಮುಂದಿನ ಅವರ ಹಲವಾರು ಸಮಾಜ ಸೇವೆ, ಸಮಾಜಮುಖಿ ಕಾರ್ಯಕ್ರಮಗಳು ಇರ್ಬೋದು, ಮದುವೆಯ ಒಂದು ಕಾರ್ಯಕ್ರಮ ಇಟ್ಟುಕೊಂಡಿದ್ದಾರೆ, ಇನ್ನು ಹಲವಾರು ಸಮಾಜ ಸೇವೆ ಆ ಕಾರ್ಯಕ್ರಮಗಳಲ್ಲಿ ನಾನು ಹೇಳಿದ್ದೀನಿ ಅವರಿಗೆ, ಸಂಘಟಕರಲ್ಲಿ ನಾನು ಕೂಡ ಅದರಲ್ಲಿ ನಾನು ಭಾಗಿಯಾಗ್ತೇನೆ, ನನ್ನನ್ನು ಕೂಡ ನಾನು ಸದಾ ಇರ್ತೀನಿ ಅಂತ ಹೇಳುವಂಥ ಒಂದು ವಾಗ್ದಾನವನ್ನು ಸಹ ಮೊನ್ನೆ ಉದ್ಘಾಟನಾ ಸಮಾರಂಭದಲ್ಲಿ ಕೊಟ್ಟಿದ್ದೆ.
ನಿಮ್ಮ ಜೊತೆಗೆ ನಾನು ಸದಾ ಇರ್ತೀನಿ ಅನ್ನೋ ಒಂದು ಭಾವನೆ ಕೊಟ್ಟು
ಅದೇ ರೀತಿ ಇವತ್ತು ಪ್ರಾರಂಭದ ಒಂದು ಉದ್ಘಾಟನೆಗೆ ನನ್ನ ಕರೆದರು, ನಿಜಕ್ಕೂ ಸಂತೋಷದ ವಿಚಾರ. ಅದೇ ರೀತಿ ಕ್ರೀಡೆ ಪ್ರಾರಂಭದಿಂದಲೂ ಈ ಕ್ರೀಡೆಗೆ ನಾನು ಭಾಳಷ್ಟು ಒತ್ತು ಕೊಡ್ತಾ ಇದ್ದೀನಿ. ಬಹುಶಃ ತಮ್ಮ ಜಗದೀಶ್ ಅವರಿಗೆ ಗೊತ್ತಿರ್ಬೋದು, ನನ್ನ ಸಹಕಾರ ಸಂಘದ ಸೇವೆ, ಸಮಾಜ ಸೇವೆ, ರಾಜಕೀಯ, ಕ್ರೀಡೆ ಗೆ ಮೊದಲ ಆದ್ಯತೆಯನ್ನು ಕೊಟ್ಟು ಸಮಾಜದಲ್ಲಿ ಶೋಷಿತ ವರ್ಗ ಮತ್ತು ಶೋಷಿತ ಏನು ಆ ವರ್ಗದಿದೆ ಅದರ ಧ್ವನಿಯಾಗಿ ನಾನು ಹೋರಾಟ ಮಾಡಿದ್ದೀನಿ. ನನಗೆ ಸಿಕ್ಕಿದಂಥ ಪಂಚಾಯಿತಿ ಅಧ್ಯಕ್ಷನಾಗಿರುವಂಥ ಸಂದರ್ಭದಲ್ಲಿ ಕೂಡ ಎಲ್ಲ ಸಮಾನ ಒಂದು ವ್ಯವಸ್ಥೆಯನ್ನು ಸಮಾಜದಲ್ಲಿ ನಿರ್ಮಾಣ ಮಾಡಿ ಎಲ್ಲರೂ ಸಮಾನತೆಯಿಂದ ಬಾಳಬೇಕು ಅಂತ ಹೇಳುವ ಒಂದು ಅಜೆಂಡಾ ಇಟ್ಕೊಂಡು ನಾನು ಪ್ರಾರಂಭದಿಂದಲೂ ನಾನು ಬಂದಿದ್ದೀನಿ. ಹಾಗೆ ಸಹಕಾರ ಸಂಘದಲ್ಲೂ ಕೂಡ ಅವಕಾಶ ಸಿಕ್ತು. ಅಲ್ಲೂ ಕೂಡ ನನ್ನ ನಿಸ್ವಾರ್ಥ ಸೇವೆಯನ್ನು ಮಾಡಿ ವಿಶೇಷವಾಗಿ ರೈತ ಬಾಂಧವರಿಗೆ ನಾನು ಸಹಕಾರಿಯಾಗಿ ಅವರ ಕಷ್ಟ ಕಾರ್ಪಣ್ಯಗಳಿಗೆ, ಸಮಸ್ಯೆಗಳಿಗೆ ಸ್ಪಂದಿಸಿ ವ್ಯವಸ್ಥಿತ ರೀತಿಯಲ್ಲಿ ನಾನು ಮಾರ್ಗದರ್ಶನವನ್ನು ಮಾಡಿ ಆ ಆಡಳಿತವನ್ನು ನಡೆಸಿರ್ತೇನೆ. ಅದಾದ ಮೇಲೆ ಜಿಲ್ಲಾ ಪಂಚಾಯತ್ ಬಂತು. ಅದರಲ್ಲೂ ಕೂಡ ಸಮಾಜಮುಖಿ, ವಿಶೇಷವಾಗಿ ಅದರಲ್ಲಿ ಒಂದು ನನಗೆ ಸಾಮಾಜಿಕ ನ್ಯಾಯ ಸಮಿತಿ ಅಧ್ಯಕ್ಷನಾಗುವಂಥ ಅವಕಾಶ ಸಿಕ್ತು. ಅದನ್ನು ನಾನು ಒಳ್ಳೆಯ ರೀತಿಯಲ್ಲಿ ಸದ್ಬಳಕೆ ಮಾಡಿಕೊಂಡಿದ್ದೀನಿ. ಸಮಾಜದಲ್ಲಿ ಹಲವಾರು ಪರಿಶಿಷ್ಟ ಪಂಗಡ ಇರ್ಬೋದು, ಪರಿಶಿಷ್ಟ ವರ್ಗ ಇರ್ಬೋದು. ಕೊಡಗಿನ ಇತಿಹಾಸದಲ್ಲೇ ಆ ಜಿಲ್ಲಾ ಪಂಚಾಯಿತಿಯಲ್ಲಿ ಹತ್ತು ಜನರಿಗೆ ಐವತ್ತು ಸಾವಿರ ರೂಪಾಯಿ ಕೊಡುವಂಥ ಒಂದು ಮದುವೆಯ ಕಾರ್ಯಕ್ರಮ ಇದುವರೆಗೆ ಗೊತ್ತಿರಲಿಲ್ಲ. ಅದನ್ನು ನಾನು ಕಂಡುಹಿಡಿದು ಕಳೆದ ಸತಿ ಐದು ಲಕ್ಷದವರೆಗೆ ಒಂದು ಅನುದಾನ ಕೊಡಿಸುವಲ್ಲಿ ನಾನು ಕೂಡ ಯಶಸ್ವಿಯಾಗಿದ್ದೀನಿ.
ಯಶಸ್ವಿಯಾಗಿದ್ರಿ ಅಂತ ಹೇಳಕ್ಕೆ
ಅವರು ಇವತ್ತು ಕುಟುಂಬ ಒಳ್ಳೆಯ ಚೆನ್ನಾಗಿ ಕಾರ್ಯನಿರ್ವಹಿಸ್ಕೊಂಡು ಒಳ್ಳೆಯ ಸಂಸಾರಸ್ಥರಾಗಿ ಬಾಳಿ ಬದುಕ್ತಾ ಇದ್ದಾರೆ ಅಂತ ಹೇಳ ಬಯಸ್ತೀನಿ. ಅದೇ ರೀತಿ ಪ್ರೇಕ್ಷಕರು ಮತ್ತು ಈ ನಾಡಿನ ಎಲ್ಲ ಗಣ್ಯರು ಎಲ್ಲ ಭಾಗವಹಿಸಿ ಈ ಒಂದು ಕಾರ್ಯಕ್ರಮಕ್ಕೆ ಹೆಚ್ಚು ಒತ್ತು ಕೊಟ್ಟು ಒಳ್ಳೆಯ ಒಂದು ಉತ್ತಮ ಒಂದು ಕಾರ್ಯಕ್ರಮವಾಗಲಿ, ಒಳ್ಳೆಯ ಒಂದು ವಾತಾವರಣವನ್ನು ಈ ಕಾರ್ಯಕ್ರಮದ ಮುಖಾಂತರ ನಿರ್ಮಾಣ ಆಗಲಿ. ಅದೇ ರೀತಿ ವಿಶೇಷವಾಗಿ ಎಲ್ಲ ಸಮಾಜ ಬಾಂಧವರು ಒಟ್ಟಾಗಿ ಹೋದರೆ ನಿಜಕ್ಕೂ ಅದೊಂದು ಆರೋಗ್ಯಕರ ಸಮಾಜದ ಬೆಳವಣಿಗೆ, ದೇಶದ ಏಕತೆಗೆ, ಐಕ್ಯತೆಗೆ ಒಂದು ನಾಟಿ ಆಡುವಂಥ ಎಲ್ಲ ಸಾಧ್ಯತೆಗಳು ಇಂಥ ಕಾರ್ಯಕ್ರಮದ ಮುಖಾಂತರ, ಇಂಥ ಕ್ರೀಡೆ ಮುಖಾಂತರ.
ಸರ್, ಈ ಒಂದು ಪ್ಲ್ಯಾಟ್ಫಾರ್ಮನ್ನು ಯೂತ್ಸ್ಗೋಸ್ಕರ ಮಾಡಿದ್ರಿ, ಯೂತ್ಸ್ಗೆ ಮಾರ್ಗದರ್ಶನ ಕೂಡ ಮಾಡಿ ಗೋಣಿಕೊಪ್ಪದಲ್ಲಿ ಮೊದಲ ಬಾರಿ ಇಂಥ ಒಂದು ಪ್ಲ್ಯಾಟ್ಫಾರ್ಮನ್ನು ಕೊಟ್ರಿ. ಇವತ್ತು ಎಷ್ಟು ಖುಷಿ ಆಗುತ್ತೆ ಸರ್ ತಾವು ಹಿರಿಯರಾಗಿ?
ಸರ್, ಈಗ ಖುಷಿದ ಪ್ರಶ್ನೆ ಅಲ್ಲ, ಇನ್ನೂ ಏನೊಂದು ಮಾಡಬೇಕು ಅಂತ ನಮ್ಮ ಮನಸ್ಸಲ್ಲಿ ಇದೆ. ಆದರೆ ನಮ್ಮ ಪ್ರಯತ್ನದಲ್ಲಿ ಇಷ್ಟೊಂದು ಮಟ್ಟಿಗೆ ಬಂದಿದೆ. ಇನ್ನೂ ಉತ್ತಮವಾದ ಒಳ್ಳೆ ಯುವ ಪೀಳಿಗೆಗೆ ಒಂದು ಮಾದರಿ ಆಗುವಂಥ ಒಂದು ವೇದಿಕೆಯನ್ನು ಸೃಷ್ಟಿ ಮಾಡಬೇಕು. ಈ ಮನಸ್ಸಲ್ಲಿ ಏನೋ ಇದೆ, ಆದರೆ ಈ ಮಟ್ಟಕ್ಕೆ ಬಂದಿದ್ದೀವಿ ಸರ್. ಇನ್ನೂ ಪ್ರಯತ್ನ ಪಡ್ತಾನೇ ಇದ್ದೀವಿ ಸರ್.
ಸರ್, ಇವತ್ತು ಗೋಣಿಕೊಪ್ಪದಲ್ಲಿ ಯೂತ್ಸ್ಗಳು ಬೇಡ ಬೇಡದ ವಿಚಾರಗಳಿಗೆ ಅಟ್ರಾಕ್ಟ್ ಆಗ್ತಾರೆ. ತಾವು ಅದನ್ನು ಒಂದು ಬ್ರ್ಯಾಂಡಾಗಿ ಮಾಡ್ಕೊಂಡು ಇವತ್ತು ಅದನ್ನು ಆ ಚಟನ ಬಿಡಿ, ಬನ್ನಿ ಕ್ರೀಡೆಗೆ ಅಂತೇಳಿ ಒಂದು ಟ್ಯಾಗ್ಲೈನ್ ಮಾಡ್ಕೊಂಡು ಮಾಡ್ತಾಯಿದ್ರಿ. ಆ ಆ ಬಗ್ಗೆ ಏನು ಹೇಳ್ಬೋದು?
ಸರ್? ಈಗ ಉದಾಹರಣೆಗೆ ನಾನು ಕಳೆದ ವಾರ ಒಂದು ವಿಚಾರ ಬಗ್ಗೆ ಮಾತಾಡಿದೆ. ಹತ್ತು ರೂಪಾಯಿದು ಇಪ್ಪತ್ತು ರೂಪಾಯಿದು ಹೊಸ ಹೊಸ ನೋಟುಗಳನ್ನ ಕಲೆಕ್ಷನ್ ಮಾಡುವಂಥ ಕೆಲಸಗಳು ನಡೀತಾ ಉಂಟು. ಇದು ಯಾಕೆ ಅಂತ ನನಗೆ ಪ್ರಶ್ನೆ ಆಯಿತು. ನೋಡೋತ್ತಿಗೆ ಈ ಎಮ್ ಡಿ ಎಮ್ ಒಂದು ಈ ಪೌಡ್ರ್ ಐಟಮ್ಸನ್ನು ಏನು ಸೇವನೆ ಮಾಡ್ತಾರೆ, ಅದರ ಮುಖಾಂತರ ಮಾಡ್ತಾರೆ ಅಂತ ಹೇಳ್ಕೊಂಡು ತಿಳಿಯಿತು. ಅದೇ ಬೇಜಾರಾಗ್ತಿತ್ತು ಯಾವ ರೀತಿ ಇದನ್ನು ಮುಖ್ಯವಾಗಿ ಗೋಣಿಕೊಪ್ಪದಲ್ಲಿ ಹೆಚ್ಚಾಗಿರೋದ್ರಿಂದ ಒಂದು ಗೋಣಿಕೊಪ್ಪ ಗ್ರಾಮ ಪಂಚಾಯತ್ ಅಧ್ಯಕ್ಷನಾಗಿ ಏನೋ ಒಂದೊಂದು ಮಾಡಬೇಕು ಅಂತ ಹೇಳ್ಕೊಂಡು ನಿಟ್ಟಿನಲ್ಲಿ ಇದೊಂದು ಪ್ರಯತ್ನ ಮಾಡ್ತಿದ್ವಿ. ಹಿಂದೆ ಕೂಡ ಇತ್ತು, ಮಕ್ಕಳನ್ನು ಈ ಬೇಡ ಚಟಕ್ಕೆ ಒಂದೊಂದು ಗುಂಪು ಸಣ್ಣ ಸಣ್ಣ ಹುಡುಗರು ಇದ್ದಾರೆ, ಅದನ್ನು ನಾವು ಮುಕ್ತಗೊಳಿಸಬೇಕು ಅನ್ನೋ ನಿಟ್ಟಿನಲ್ಲಿ ಒಂದೊಂದು ಒಂದು ಬಿಡಬೇಕಂತ ಇನ್ನೊಂದು ಮಾಡಬೇಕಾಯ್ತದೆ. ಅದಕ್ಕೆ ಕಾಲು ಚೆಂಡನ್ನು ಈ ಹಿಂದೆ ಕೂಡ ನಮ್ಮ ಹಿರಿಯರು ಹೇಳುವಂಥ ವಿಚಾರಕ್ಕೆ ಕಾಲು ಚೆಂಡು ಒಂದು ಅಂತ ಹೇಳೋದು ಪುಷ್ಟಿ ಕೊಡುವಂಥ ಒಂದು ಕ್ರೀಡೆ.
ಕ್ರೀಡೆ
ಅದಕ್ಕಾಗಿ ಇದನ್ನ ಇದರ ಮುಖಾಂತರ ಪ್ರಯತ್ನವನ್ನು ಮಾಡಬೇಕು ಅಂತ ನಮ್ಮ ಅನಿಸಿಕೆಗಳು ಸರ್.
ಸರ್, ಆಲ್ ಸ್ಟಾರ್ ಏನು ಯುವಕರಿದ್ದಾರೆ, ಅವ್ರಿಗೆ ಏನು ಮೆಸೇಜ್ ಪಾಸ್ ಮಾಡ್ತಾರೆ ಸರ್? ಒಳ್ಳೆ ಒಂದು ಪ್ಲ್ಯಾಟ್ಫಾರ್ಮನ್ನು ಅವರೆಲ್ಲ ಕೊಡ್ತಾರೆ.
ಸರ್, ಆಲ್ ಆಲ್ ಸ್ಟಾರ್ ಅಂತ ಹೇಳೋದೇ ಹೆಸರಲ್ಲಿ ಇದೆ ಸರ್, ಎಲ್ಲರೂ ಸ್ಟಾರ್ಸೇ.
ಹಾಂ,
ಹಾಗೆ ನಾವು ಸೀನಿಯರ್ಸ್ ಏನು ಅವರಿಗೆ ಬೆಂಬಲವನ್ನು ಕೊಡ್ತಿದ್ವಿ, ಇನ್ನೂ ಉತ್ತಮವಾಗಿ ಬೆಳಿಬೇಕು. ಒಳ್ಳೆಯ ಒಂದು ಆಲ್ ಸ್ಟಾರ್ ಮುಖಾಂತರ ಯುವ ಪೀಳಿಗೆಗಳು ಒಂದು ಒಳ್ಳೆಯ ಒಂದು ಉದ್ದೇಶಕ್ಕಾಗಿ ಬೆಳಿಬೇಕು. ಮತ್ತು ಒಂದು ನಮ್ಮ ರಾಜ್ಯ ಅಲ್ಲ, ದೇಶಕ್ಕಾಗಿ ಏನೋ ಒಂದು ಸೇವೆಯನ್ನು ಮಾಡುವಂಥ ಕೆಲಸ ನಮ್ಮ ಆಲ್ ಸ್ಟಾರ್ ಯುವಕರಿಂದ ಮುಖಾಂತರ ಆಗಬೇಕು ಅಂತೇಳಿ ನಮ್ಮ ಅನಿಸಿಕೆ ಸರ್.
Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.